Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಟೆರೆಸ್ಸಲ್ಲಿ ಎಷ್ಟು ಹೂವು ಬಿಟ್ಟಿದೆ ಏನು ಅನ್ನೋದನ್ನು ತೋರಿಸ್ತೀನಿ. ಸ್ವಲ್ಪ ಗಿಡಗಳು ಡಲ್ಲಿದೆ, ಗೊತ್ತಿಲ್ಲ ಏನಕ್ಕೆ ಅಂತ. ಸ್ವಲ್ಪ ಹೊಸ ಗಿಡಗಳನ್ನು ಹಾಕಿದ್ದೀನಿ. ನೋಡಿ, ಇದು ಡಾರ್ಕ್ ಪಿಂಕು, ಮತ್ತು ಹಾಗೆ ಇದು ಯೆಲ್ಲೋ ಕಲರು, ಮ ಅಂದರೆ ಯೆಲ್ಲೋ ಮಧ್ಯ ಡಾರ್ಕ್ ಯೆಲ್ಲೋ, ಸುತ್ತ ಲೈಟ್ ಯೆಲ್ಲೋ ಇದೆ, ಕ್ರೀಮ್ ಟೈಪ್ ಅಂತ ಹೇಳ್ಬೋದು. ಇದು ತುಂಬ ದಿನ ಆಗಿತ್ತು ಹೂ ಬಿಟ್ಟು. ನೋಡಿ, ಚಿಗುರಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ ನಾನು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿ ಹೂ ಬಿಟ್ಟಿದೆ ಅಂತ. ಏನೋ ಒಂಥರ ನನಗೆ ನಿತ್ಯ ಪುಷ್ಪ ಅದು. ನೋಡಿ, ಇದು ಹೇಳ್ತೀನದು. ಇದು ಸುಮ್ ಫುಲ್ಲು ಗಣಿಗಿಲೆ ಬಿಟ್ಟಿದೆ, ಎಲ್ಲ ಹುಳ ತಿನ್ಕೊಂಡು ಎಲ್ಲ ಹೋಗಿತ್ತು. ಇದಂತೂ ನೋಡೋಕ್ಕೆ ಬೇಜಾರು, ಗಿಡ ತುಂಬ ಹೂ ಇರ್ತಾ ಇತ್ತು. ಇವಾಗ ನೋಡಿ ಎಲ್ಲ ಫುಲ್ಲು ಎಲ್ಲ ತಿನ್ಕೊಂಡು ತಿನ್ಕೊಂಡೆಲ್ಲ ಹುಳ, ದಪ್ಪ ದಪ್ಪ ಹುಳ ಬಂದೆಲ್ಲ ಹೋಗಿದೆ. ಮಲ್ಲಿಗೆ ಗಿಡ ಮಾತ್ರ ಡಲ್ಲಿದೆ ಸ್ವಲ್ಪ. ಇದು ಮಲ್ಲಿಗೆ ಗಿಡ, ಹಾಗೆ ಇದು ಮಲ್ಲಿಗೆ ಹೂವು ಬಿಡ್ತಾ ಇದೆ ಸ್ವಲ್ಪ. ಸೊ ಈಗ ಒಂದೊಂದು ಬಿಡ್ತಾ ಇದೆ ಅಷ್ಟೇ. ಇದು ನೋಡಿ, ಇದಂತೂ ರೋಸ್ ಬೇಡವೇ ಬೇಡ ನಂಗೆ, ಟೆರೆಸ್ಸಲ್ಲಿ ತೆಗೆದುಬಿಡೋಣ ಅಂದ್ಕೊತೀನಿ. ಅದು ನಾನು ತೆಗಿಬೇಕು ಅಂದ್ಕೊಂಡಾಗಲೇ ಹೂ ಬಿಡುತ್ತೆ ನೋಡಿ, ಹೀಗಾಗತ್ತೆ. ನಾನು ತೆಗಿಬೇಕು ಅಂದಾಗ ಹಿಂಗೆ ಚಿಗುರಿ ಒಂದು ಹೂ ಬಿಟ್ಬಿಡುತ್ತೆ. ಅದನ್ನು ನೋಡಿ ನಾನು ಕಟ್ ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿಬಿಡ್ತೀನಿ. ಇದನ್ನು ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಇಷ್ಟ ತುಂಬ ತುಂಬ ಹೂ ಬಿಡುತ್ತೆ. ನೆಕ್ಸ್ಟು ಇನ್ನೊಂದು ನೋಡಿ, ಈ ಥರ ಹೂ ಬಿಡ್ತಾ ಇದ್ದಿದ್ದು ನನ್ನ ಗಿಡ ಎಲ್ಲ ನಿತ್ಯ ಪುಷ್ಪ ಗಿಡ ಎಲ್ಲ ಹುಳ ತಿನ್ಕೊಂಡು ಹಂಗಾಗಿದೆ. ಮತ್ತು ಇನ್ನೊಂದು ಏನಂದರೆ ಸೇವಂತಿಗೆ ಗಿಡ ಎಲ್ಲ ಇಲ್ಲಿಟ್ಟಿದ್ದೆಲ್ಲ ಎಲ್ಲ ಯೆಲ್ಲೋ ಕಲರ್ ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ಹೂಗಳೆಲ್ಲ, ನನಗಂತೂ ತುಂಬ ಖುಷಿ. ಇನ್ನೂ ಒಂದು ಶುರುವಾಗಿಲ್ಲ, ಅದು ಇನ್ನೂ ಬಿಡಬೇಕು. ತುಂಬ ಚೆನ್ನಾಗಿ ಬಿಡತ್ತೆ ಇದಂತೂ. ಇದು ಜಾಸ್ತಿ ಬಿಟ್ಟರೆ ಕಟ್ಟೋಕ್ಕೆ ತುಂಬ ಚೆನ್ನಾಗಿರತ್ತೆ. ನಾವು ಮಾರ್ಕೆಟಲ್ಲಿ ತೊಗೊಂಡು ಬರ್ತೀವಲ್ಲ, ಅದು ಕಟ್ಟೋದು ಸ್ವಲ್ಪ ಹಿಂಸೆ ಆಗುತ್ತೆ, ಕಟ್ಟೋಕ್ಕಾಗಲ್ಲ ಅದನ್ನು, ದಪ್ಪ ದಪ್ಪ ತೊಟ್ಟಿರುತ್ತೆ. ಹಾಗಾಗಿ ಇಲ್ಲೊಂದು ಬೇರೆ ಕಲರ್ ಬಿಡ್ತಾ ಇದೆ, ಯಾವ ಕಲರ್ ಅಂತ ನೋಡಬೇಕದು. ನನ್ನ ಹತ್ರ ಲಾಸ್ಟ್ ಟೈಮ್ ಇದ್ದಿದ್ದು ಒಂದು ತುಂಬ ಚೆನ್ನಾಗಿತ್ತದು. ಇದಕ್ಕೆಲ್ಲ ಕೋಲು ಕೂಡ ನಾನು ಕೊಟ್ಟಿಲ್ಲ, ಕೋಲು ಕೊಟ್ಟು ನೆಟ್ಟರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಸೇವಂತಿಗೆ ಗಿಡ ಅಂತೂ ನಂಗೆ ತುಂಬಾ ಇಷ್ಟ. ನೋಡಿ, ಯೆಲ್ಲೋ ಕಲರ್ ಇರಲಿಲ್ಲ, ಈ ಸಲ ಬರೀ ಯೆಲ್ಲೋ ಇದೆ, ಬೇರೆ ಕಲರ್ ಯಾವುದು ಕಾಣಿಸ್ತಾನೇ ಇಲ್ಲ. ನೋಡೋಣ. ಇದು ಈಗ ತಂದಿರುವಂಥ ಗಿಡ, ಸಿಂಗಲ್ ಪೆಟಲು, ಆರೆಂಜ್ ಕಲರ್ ಬಿಡುತ್ತೆ, ತುಂಬ ಚೆನ್ನಾಗಿ ಬಿಡುತ್ತೆ. ಎಷ್ಟು ಒಂದು ಮಗ್ಬಿಟ್ಟಿದೆ ನೋಡಿ. ಹಾಗೆ ಇದಂತೂ ತುಂಬ ಚೆನ್ನಾಗಿದೆ. ಇದನ್ನ ನಾನು ಕಟ್ ಮಾಡಲಿಕ್ಕೆ ಬೇಜಾರಾಯಿತು, ಹಾಗೆ ಬಿಟ್ಟಿದ್ದೀನಿ. ಅಷ್ಟು ದೊಡ್ಡ ಗಿಡ ಆಗಿದೆ, ನೋಡೋಣ ಅದೆಷ್ಟು ಹೋಗುತ್ತೆ ಅಂತ. ಇದೊಂದು ಗಿಡ ಹೊಸದು, ಹಾಗೆ ಬಂದು ಇದೊಂದು ಒಂದು ನಾಲ್ಕು ಗಿಡ, ಇದೊಂದು ಒಂದು ಗಿಡ ಮಾತ್ರ ನಾನು ರೆಡ್ ಕಲರು ನಾನು ಶಾರ್ಟ್ಸ್ಗೆ ಹಾಕಿದ್ದೆ, ಅದರಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಇದು ಒಂದು ನಾಲ್ಕು ಗಿಡ ನಾನು ಪಾಟ್ಗೆ ಹಾಕ್ಕೊಂಡಿದ್ದೀನಿ. ಇದೊಂದು ತುಂಬ ಚೆನ್ನಾಗಿ ಹೋಗ್ಬಿಟ್ಟಿದೆ ನೋಡಿ, ನೋಡೋಕ್ಕೆ ಒಂಥರ ಇದ್ರದ್ದು ಎಲೆನೇ ಸ್ವಲ್ಪ ಚೇಂಜಸ್ ಇದೆ ನೋಡಿ, ಈ ಥರ ಇದೆ. ಇದು ಕಿಡ್ನಿ ಸ್ಟೋನ್ದು, ಕಿಡ್ನಿ ಸ್ಟೋನ್ ಇರೋರು ಇದ್ರದ್ದು ಕಷಾಯ ಮತ್ತು ಇಲ್ಲ ಎಲೆನ ತಿಂದರೆ ತುಂಬ ಒಳ್ಳೆಯದಂತೆ. ಹಾಗಾಗಿ ಇದೊಂದು ಹಾಕಿದ್ದೀನಿ. ಅಂದರೆ ಒಂದು ಗಿಡ ಹಾಕಿದ್ದೆ, ಇದೊಂದು ಗಿಡ ನಾನು ಕಟ್ ಮಾಡಿ ಒಳಗಡೆ ಇಟ್ಟರೆ ಫುಲ್ಲು ಅದರ ಸುತ್ತ ಎಲೆಗಳು ಬಂದುಬಿಡತ್ತೆ, ಅಷ್ಟು ಚಿಗುರ್ಕೊಂಡು ಬರುತ್ತೆ. ಇದೆಲ್ಲ ಅದೇ ಬಂದು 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 ಸುಮಾರು ಗಿಡ ಇತ್ತು, ಎಲ್ಲ ತೆಗೆದೆ ನಾನು. ಇದೊಂದು ಗಿಡ ಇರಲಿ ಅಂತ ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಟೆರೆಸಿಗೆ ಬಂದಾಗ ಒಂದೊಂದು ತಿಂತಾ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಅದು. ನೋಡಿ, ಇದು ಸಬ್ಸಿಗೆ ಸೊಪ್ಪು, ಸೊಪ್ಪೆಲ್ಲ ಕಿತ್ಕೊಂಡು ಬೀಜ ಮಾತ್ರ ಬಿಟ್ಟಿದ್ದೆ. ನೋಡಿ, ನಾನೇನು ಇದನ್ನೇನು ಕಲೆಕ್ಟ್ ಮಾಡಲ್ಲ, ಹಾಗೆ ಹಾಕ್ತಾಯಿದ್ರೆ ಅದು ಅಲ್ಲಿ ಕೆಳಗಡೆ ಸೊಪ್ಪು ಬರ್ತಾ ಇರತ್ತೆ, ಅಲ್ಲಲ್ಲೇ ಹಾಕ್ಬಿಡೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಒಂಚೂರು ಟಚ್ ಮಾಡಿದ್ರೆ ಸಾಕು ಗಮ್ಮಂತಿರುತ್ತೆ ಅದು ಸಬ್ಸಿಗೆ ಸೊಪ್ಪು. ಇದು ಮೆಂತ್ಯ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಮೆಂತ್ಯ ಅಂತ. ಇದೇ ನನಗೆ ಭಾಳ ಖುಷಿಯಾಗಿರೋದು. ಆರು ಗಿಡ ಏಳು ಗಿಡ ಹಾಕಿ ಇದೊಂದು ಎರಡು ಗಿಡ ಬಂದಿದೆ. ಚಪ್ರದವರೆಕಾಯಿ ಹೂ ಬಿಟ್ಟಿದೆ ನೋಡಿ. ಇದನ್ನು ನೋಡಿ ನಂಗೆ ಖುಷಿ ಆಗೋಯ್ತು, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಇಲ್ಲಿ ಹಬ್ಕೊಂಡು ಹೋಗ್ಲಿ ಅಂತ ಎರಡು ಮೂರು ಪಾಟಲ್ಲಿ ಹಾಕಿದ್ದೆ, ಇದೊಂದೇ ಪಾಟಲ್ಲಿ ಬಂದಿದೆ. ಅದು ಹೇಗೆ ಬೇಕು ಅದು ಹಾಗೆ ಹಬ್ಕೊಂಡು ಹೋಗ್ತಾಯಿದೆ, ಅದು ಹಾಗೆ ಹೋಗಲಿ, ಅದು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಹಾಗೆ ಬಿಟ್ಟೆ. ಇದಂತೂ ನಾನು ಎಷ್ಟು ತೆಗೆದ್ರೂ ಬರ್ತಾನೇ ಇದೆ. ಇದು ಫುಲ್ಲು ಗಣಿಕೆ ಸೊಪ್ಪಿಗೆ ಅನ್ನೋದೇ ಆಗ್ಬಿಟ್ಟಿದೆ ಪಾಟು. ನಾನು ಹಾಕಿದ ಉದ್ದೇಶನೇ ಬೇರೆ, ಇದು ಬಂದಿರೋದೇ ಬೇರೆ. ಗಣಿಕೆ ಸೊಪ್ಪು ತುಂಬ ಇಷ್ಟ, ಅದಕ್ಕೆ ಬರ್ತಾಯಿದೆ ಅನಿಸುತ್ತೆ ನನಗೆ ಅಂತಾನೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಮಧ್ಯ ಹೀರೆಕಾಯಿ ಗಿಡ ಇದೆ, ಇದ್ರ ಒಳಗಡೆನೂ ಒಂದೇ ಒಂದು ಚಪ್ರದವರೆಕಾಯಿ ಗಿಡ ಬಂದಿದೆ. ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡ ಮೇಲೆ ಇದು ಮಾಡಬೇಕು. ತುಳಸಿ ನೋಡಿ ಎಷ್ಟು ಉದ್ದ ಬಂದಿದೆ, ಎಷ್ಟು ಉದ್ದ ಬಂದಿದೆ ತುಳಸಿ. ಮಧ್ಯ ತುಳಸಿ ಎಲ್ಲ ಗಿಡಗಳು ಬಂದ್ಬಿಟ್ಟಿವೆ. ಇಲ್ಲಿ ಕೈ ಹಾಕೋಕ್ಕೆ ಆಗಲ್ಲ, ಅಷ್ಟು ಪೊದೆ ಟೈಪ್ ಆಗಿಬಿಟ್ಟೈತೆ ನೋಡಿ. ಅಲ್ಲಿಂದ ಬಂದಿದೆ. ಮಣ್ಣು ಸ್ವ ಸ್ವಲ್ಪ ತುಂಬಿಸಿದ್ದೀನಿ, ಒಳಗಡೆಯಿಂದ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬಂತು ಗಣಿಕೆ ಸೊಪ್ಪು. ಇದು ಒಂದು ನಾಲ್ಕು ಐದು ಕನಕಾಂಬ್ರ ಇದೆ, ಅದಕ್ಕೆ ಇದು ಪಾಟ್ ರೆಡಿ ಮಾಡಿದ್ದೀನಿ. ಬಿಸಿಲು ಸ್ವಲ್ಪ ಕಡಿಮೆ ಆದಮೇಲೆ ಹಾಕೋಣ ಅಂದ್ಕೊಂಡಿದ್ದೀನಿ.
ಪಾಪ ಈ ನಿತ್ಯ ಪುಷ್ಪ ಎಲ್ಲ ತಿಂದ್ಕೊಂಡೆಲ್ಲ ಹೋಗಿತ್ತು, ಪುನಃ ಸುಧಾರಿಸ್ಕೊಂಡು ಚಿಗುರಿ ಹೂ ಬಿಡ್ತಾ ಇದೆ. ನನ್ನ ಹತ್ರ ಸುಮಾರು ವೆರೈಟೀಸ್ ಇದೆ. ಇದು ಒಂದು ನಾಲ್ಕೈದು ಕಲರ್ಸ್ ಇದೆ ನಿತ್ಯ ಪುಷ್ಪ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.